ನೀವು ಹಾಲು ಕುಡಿಯುತ್ತೀರಾ? ಹಾಗಿದ್ದರೆ ಯಾವ ಸಮಯದಲ್ಲಿ ಹಾಲು ಕುಡಿಯಬೇಕು, ಅದರಿಂದ ಸಿಗುವ ಪ್ರಯೋಜನ ಏನು? ಸಾಮಾನ್ಯವಾಗಿ ತುಂಬ ಜನರಿಗೆ ಹಾಲು ಇಷ್ಟವಾಗುವುದಿಲ್ಲ. ಕೆಲವರು ತುಂಬ ಇಷ್ಟಪಟ್ಟು ಹಾಲನ್ನು ಸೇವಿಸುತ್ತಾರೆ. ಹಾಲಿನಿಂದ ತುಂಬ ಪ್ರಯೋಜನಗಳಿವೆ. ಇದರಿಂದ ಹೇರಳವಾಗಿ ವಿಟಮಿನ್ಗಳು ಕೂಡ ದೊರೆಯುತ್ತವೆ. ಆದರೆ ಯಾವ ಸಮಯದಲ್ಲಿ ಹಾಲನ್ನು ಕುಡಿಯಬೇಕು ಎಂಬುದು ತುಂಬ ಜನರಿಗೆ ತಿಳಿದಿಲ್ಲ. ಹಾಗಿದ್ದರೆ ಇಂದು ನಾವು ನಿಮಗೆ ಯಾವ ಸಮಯದಲ್ಲಿ ಹಾಲನ್ನು ಸೇವಿಸುವುದರ ಬಗ್ಗೆ ಮಾಹಿತಿಯನ್ನು ಕೊಡುತ್ತಿದ್ದೇವೆ. ಒಂದಿಷ್ಟು ಜನ ಬೆಳ್ಳಂಬೆಳಗ್ಗೆ ಹಾಗೂ ರಾತ್ರಿ ಹಾಲು ಕುಡಿಯುತ್ತಾರೆ. ಬೆಳಗ್ಗೆ ಹಾಲು ಕುಡಿದು ದಿನ ಆರಂಭ ಮಾಡಿದರೆ ಪೊಟ್ಯಾಷಿಯಂ, ಕ್ಯಾಲ್ಸಿಯಂ, ರಂಜಕ, ಮ್ಯಾಗ್ನೀಸಿಯಂ, ಪ್ರೋಟೀನ್ ಮತ್ತು ವಿಟಮಿನ್ಗಳಂತಹ ಪೋಷಕಾಂಶಗಳು ದೊರೆಯುತ್ತವೆ. ಹಾಗಂತ ಜನರು ಬೆಳಗ್ಗೆ ಹಾಲು ಕುಡಿಯುವುದರಿಂದ ಹೊಟ್ಟೆ ಭಾರವೆನಿಸುವುದು, ಜೀರ್ಣವಾಗದೇ ಇರುವುದು ಕೂಡ ಹೀಗೆ ಹಲವು ತೊಂದರೆ ಅನುಭವಿಸುತ್ತಾರೆ. ಹಾಗಾದರೆ ಇನ್ನು ರಾತ್ರಿ ಸಮಯದಲ್ಲಿ ಹಾಲು ಕುಡಿಯುವವರು ರಾತ್ರಿ ನಿದ್ದೆ ಸುಖಕರವಾಗಿರುತ್ತೆ, ಮಧ್ಯರಾತ್ರಿಯಲ್ಲಿ ಹಸಿವು ಕಾಡುವುದಿಲ್ಲ, ಹೊಟ್ಟೆ ತುಂಬಿದಂತೆ ಭಾಸವಾಗುತ್ತದೆ ಎಂದು ತಿಳಿದುಕೊಂಡಿದ್ದಾರೆ. ಹಾಲು ಮೆದುಳಿನಲ್ಲಿರುವಂತಹ ಒತ್ತಡದ ವಿರುದ್ಧ ಹೋರಾಡುತ್ತದೆ. ಇದರಿಂದ ಆಯಾಸ ದೂರವಾಗಿ ನಿದ್ರೆ ಚೆನ್ನಾಗಿ ಬರುತ್ತೆ. ಇನ್ನು ಚರ್ಮದ ಕಾಂತಿ ಬಯಸುವವರು ರಾತ್ರಿ ಹಾಲು ಕುಡಿದು ನಿದ್ರೆ ಮಾಡುವ ಮೂಲಕ ತಮ್ಮ ಚರ್ಮದ ಕಾಂತಿ ಹೆಚ್ಚಿಸಿಕೊಳ್ಳಬಹುದಾಗಿದೆ. ನೋಡಿದ್ರಲ್ಲ ಯಾವ ಸಮಯದಲ್ಲಿ ಹಾಲು ಕುಡಿಯಬೇಕು ಹಾಗೂ ಇದರಿಂದ ಯಾವ ಯಾವ ಪ್ರಯೋಜನಗಳು ನಿಮಗೆ ಸಿಗುತ್ತವೆ ಎಂಬುದರ ಕುರಿತು ಮಾಹಿತಿ ತಿಳಿದುಕೊಂಡಿದ್ರಲ್ಲ. ಹಿನ್ನೆಲೆ ಧ್ವನಿ ವೀರೇಶ್ ಬಾಗೇವಾಡಿ, ಮಾಹಿತಿ ಸಂಗ್ರಹಕಾರರು Reshma J Balanavar, video editor Pramod H Kundgol.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.